ನಮಸ್ಕಾರ, G T V news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಗುಡೇಮಾರನಹಳ್ಳಿ ಹ್ಯಾಂಡ್ ಪೋಸ್ಟ್ನ ಶ್ರೀ ಸಿದ್ಧಗಂಗಾ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆ ಹಾಗೂ ಶ್ರೀ ಸಿದ್ಧಗಂಗಾ ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀನಿವಾಸ್ ಕೆಆರ್, ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ ಎಂಆರ್ ಮಂಜುನಾಥ್, ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಚೇತನಾ ಎಸ್, ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಪದಾಧಿಕಾರಿಗಳು ಹಾಗೂ ಕಾಲೇಜಿನ ಶಿಕ್ಷಕರು, ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಭಾಗವಹಿಸಿದ್ದರು.
ಇವತ್ತು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ. ಏನು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂತಂದ್ರೆ, ಇವತ್ತು ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ ಸಂಸ್ಥೆ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಮಾಡಬೇಕು ಅಂತ ಸಂಸ್ಥೆ ತಗೊಂಡು, ಹಾಗಾಗಿ ಇವತ್ತು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಮಾಡ್ತಾ ಇದೆ. ಏನು ಮಾನವ ಹಕ್ಕುಗಳು ಅಂತಂದ್ರೆ ಏನು? ಮಾನವ ಹಕ್ಕುಗಳು ಅಂತಂದ್ರೆ ಮನುಷ್ಯ ಹುಟ್ಟಾಗಿಂದ ಸಾಯೋವರೆಗೂ ಕೂಡ ಹಲವಾರು ಹಕ್ಕುಗಳು ಬರ್ತವೆ. ಮೂಲಭೂತ ಹಕ್ಕುಗಳು ಏನಿದಾವೆ ಅವೆಲ್ಲವೂ ಕೂಡ ಮಾನವನ ಹಕ್ಕುಗಳೇ ಆಗಿರ್ತದೆ. ಅದರಲ್ಲಿ ಯಾವುದೇ ಒಂದು ಹಕ್ಕನ್ನು ಉಲ್ಲಂಘನೆ ಆದರೆ ಅದು ಹಕ್ಕಿನ ಚ್ಯುತಿ ಬರ್ತದೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ನಿಮ್ಮ ಕಾಲೇಜಲ್ಲಿ ಪಾಠ ಮಾಡ್ತಿರ್ತಾರೆ ಲೆಕ್ಚರರು, ನಿಮ್ಗೇನೋ ಒಂದು ಪಾಠ ಅರ್ಥ ಆಗಿರಲ್ಲ, ಅದು ಯಾವುದೋ ಒಂದು ವಿಷಯ ಅರ್ಥ ಆಗಿರಲ್ಲ, ನೀವು ಹೋಗಿ ಕೇಳ್ತೀರ ಅವರನ್ನ. ಕೇಳಿದಂಥ ಸಂದರ್ಭದಲ್ಲಿ ಅವ್ರು ನಿಮ್ಗೆ ಹೇಳ್ಕೊಡ್ಬೇಕು ಗೊತ್ತಾಗದಿದ್ದನ್ನ, ಅಥವಾ ಅವ್ರು ಹೇಳ್ಕೊಡಲ್ಲ ನಾನು ಅಂತ ಹೇಳ್ಬೋದು, ಅಥವಾ ನೀವು ಕೇಳ್ಬೋದು. ಅವಾಗ ಏನಾಗುತ್ತೆ ಅಂತಂದ್ರೆ, ಅವ್ರು ಹೇಳ್ಕೊಡಲ್ಲ ಅಂದಾಗ ನಿಮ್ಮ ಹಕ್ಕು ಚ್ಯುತಿ ಆಗುತ್ತೆ. ಅವಾಗ ನೀವು ಪ್ರಶ್ನೆ ಮಾಡ್ಬೇಕು ಅವ್ರನ್ನ, ಇಲ್ಲ ಮೇಡಮ್ ನಂಗೆ ಅರ್ಥ ಆಗಿಲ್ಲ ಇದು ಹೇಳಿ ಅಂತ ಹೇಳ್ಬೇಕು. ಇದು ಉದಾಹರಣೆ ಆಗುತ್ತೆ. ಹಾಗೆ ಕಾನೂನು ಸೇವಾ ಪ್ರಾಧಿಕಾರದ ವಿಚಾರದಲ್ಲಿ ಹೇಳ್ಬೇಕು ಅಂತಂದ್ರೆ, ಕಾನೂನು ಸೇವಾ ಪ್ರಾಧಿಕಾರ, ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಎಲ್ಲರೂ ಕೂಡ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ, ಬಡವರಿಗೂ ನ್ಯಾಯ ಸಿಗಬೇಕು ದೃಷ್ಟಿಯಿಂದ ಕಾನೂನು ಸೇವಾ ಪ್ರಾಧಿಕಾರ ರಚನೆ ಆಯಿತು. ಈ ರಚನೆ ಹಂತದಲ್ಲಿ ಯಾಕಪ್ಪ ಅಂತಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಈ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಉಚಿತವಾಗಿ ವಕೀಲರನ್ನ ಕೊಡ್ತಾರೆ. ವಕೀಲರನ್ನ ಕೊಡ್ತಾರೆ ಏನಂತಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಯಾರಿಗೆಲ್ಲ ಮಹಿಳೆಯರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಆಮೇಲೆ ಎಸ್ ಸಿ ಎಸ್ ಟಿಗಳಿಗಾಗಿರ್ಬೋದು, ಮತ್ತೆ ಯಾರು ವಾರ್ಷಿಕ ಆದಾಯ ಮೂರು ಲಕ್ಷ ಒಳಗೆ ಇರುತ್ತೆ ಅವ್ರಿಗೆ ಉಚಿತವಾಗಿ ಕಾನೂನನ್ನ ನಮ್ಮ ಪ್ರಾಧಿಕಾರದಿಂದ ಸಿಗುತ್ತೆ. ಅದರಲ್ಲಿ ಉಚಿತವಾಗಿ ವಕೀಲರನ್ನ ಕೊಡ್ತಾರೆ. ಏನು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಒಂದು ಅಫಿಡವಿಟ್ ಅನ್ನ ಕೊಡ್ಬೇಕಾಗತ್ತೆ ಕಾನೂನು ಸೇವಾ ಪ್ರಾಧಿಕಾರಕ್ಕೆ. ಕೊಟ್ರೆ ನಿಮಗೆ ಸಿಗುತ್ತೆ, ಇಲ್ಲಿ ಉಚಿತವಾಗಿ ಲಾಯರನ್ನ ಕೊಡ್ತಾರೆ. ಹಾಗೇನೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಇದೆ, ಅದು ಬಿಟ್ಟರೆ ನೆಕ್ಸ್ಟ್ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಇದೆ, ಅದು ನೆಕ್ಸ್ಟ್ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಇದೆ. ಇವೆಲ್ಲವೂ ಕೂಡ ಉಚಿತವಾಗಿ ವಕೀಲರನ್ನ ನಿಮಗೆ ನೇಮಕ ಮಾಡಿಕೊಡ್ತಾರೆ. ನಿಮ್ಗೆ ಯಾವ್ದನ್ನ ಕೇಸ್ಗಳಿತ್ತು ಅಂತ ನಿಮ್ಗೆ ನಡ್ಸಕ್ಕಾಗಲ್ಲ, ನಮ್ ಶಕ್ತಿ ಇಲ್ಲ ಅಂತಂದ್ರೆ ಸಿಗುತ್ತೆ. ಇನ್ನು ನಮ್ಮ ಸಂಸ್ಥೆ ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಏನಿದೆ, ಇದು ಕಳೆದ ಹನ್ನೆರಡು ವರ್ಷಗಳಿಂದ ನಮ್ಮ ಮಾಗಡಿ ತಾಲೂಕಿನಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಮಾಗಡಿ ತಾಲೂಕಲ್ಲಿ ಸಾಕಷ್ಟು ಆ ಲೈಸೆನ್ಸ್ ಇಲ್ಲದ ಆಸ್ಪತ್ರೆಗಳನ್ನ ನಡೆಸ್ತಾ ಇದ್ರು, ಖಾಸಗಿ ಆಸ್ಪತ್ರೆಗಳನ್ನ ನಡೆಸ್ತಾ ಇದ್ರು. ಅದು ನಮಗೆ ದೂರ ಬಂದು ದೂರ ಬಂದ ತಕ್ಷಣ ನಾವೇನ್ ಮಾಡ್ದೋ, ಅದನ್ನ ಎಲ್ಲಿಗೆ ವರ್ಗಾವಣೆ ಮಾಡಬೇಕೋ ವರ್ಗಾವಣೆ ಮಾಡ್ದೋ, ಕೊನೆಗೆ ಲೋಕಾಯುಕ್ತಕ್ಕೆ ವರ್ಗಾವಣೆ ಮಾಡ್ದೋ ಕೇಸನ್ನ. ಅದು ಲೋಕಾಯುಕ್ತದ ಆರ್ಡರ್ ಬಂದು ಡಿ ಎಚ್ ಒನ್ ಅವ್ರು ಬಂದು ಯಾವುದು ಖಾಸಗಿ ಆಸ್ಪತ್ರೆಗಳು ಲೈಸೆನ್ಸ್ ಯಾವ್ದು ಇಲ್ಲ ಅದೆಲ್ಲ ಕೂಡ ಮುಚ್ಚಿದ್ದಾರೆ. ಆಮೇಲೆ ಯಾವಾಗ ಲೈಸೆನ್ಸ್ ಕೆಲವೊಂದು ಲೈಸೆನ್ಸ್ ಇಲ್ಲದೆ ನಡೆಸ್ತಾ ಇದ್ರು, ಮತ್ತೆ ಅವ್ರು ಲೈಸೆನ್ಸ್ ಎಲ್ಲ ಅಪ್ಲೈ ಮಾಡ್ಕೊಂಡು ಲೈಸೆನ್ಸ್ ತಗೊಂತಾ ಇದ್ದಾರೆ. ಆಮೇಲೆ ಆ, ಇಲ್ಲೇ ಒಂದು ಹಳ್ಳಿನಲ್ಲಿ ಎಣ್ಣೆ ಮಾಡ್ತಾ ಡ್ರಿಂಕ್ಸ್ ಮಾಡ್ತಾ ಇದ್ರು. ಅವ್ರು ಪ್ರಭಾವಿಶಾಲಿ, ಒಬ್ಬ ಪಿ ಡಿ ಒ ಕೂಡ ಎದುರ್ತಾ ಇರ್ಲಿಲ್ಲ ಅಂತ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ದೂರ ಬಂತು. ಆ ದೂರ ಬಂದಂತ ಸಂದರ್ಭದಲ್ಲಿ ನಾವೇನ್ ಮಾಡ್ದೋ ಅಂತಂದ್ರೆ ತಾಲೂಕು ಕಾನೂನು ಸೇವೆ ನಿಮಗೆ ಆ ಅರ್ಜಿಯನ್ನು ಅದನ್ನ ವರ್ಗಾವಣೆ ಮಾಡ್ದೋ. ಅವ್ರು ಯಾರು ಹೇಳ್ಬೇಕೋ ಅಲ್ಲಿ ಕರೆಕ್ಟಾಗಿ ಹೇಳಿ ಇಮಿಡಿಯೇಟ್ ಆಗಿ ಅದು ಕೂಡ ರೈಡ್ ಮಾಡಿ ಆ ಡ್ರಿಂಕ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿ ಅಂಗಡಿಯನ್ನು ಕೂಡ ಮುಚ್ಚಿದ್ದಾರೆ. ಇದಲ್ಲದೆ ತಾಲೂಕಲ್ಲಿ ಈ ಕುರ್ಕುರೆ ಅವೆಲ್ಲ ತಿಂಡಿ ಮಾಡ್ತಿದ್ರಲ್ಲ, ಆ ತಿಂಡಿಗಳಲ್ಲಿ ಕೆಲವು ಎಫ್ ಎಸ್ ಎಸ್ ಐ ಇಲ್ಲದಿರ್ತಕ್ಕಂಥ ಕಾರ್ಯಕ್ರಮ ಇದನ್ನೆಲ್ಲ ತಿಂಡಿಗಳನ್ನ ಮಾಡ್ತಾ ಇದ್ರು. ಅದನ್ನು ಕೂಡ ನಮ್ಗೆ ದೂರ ಬಂತು. ದೂರ ಬಂದ ತಕ್ಷಣಕ್ಕೆ ಫುಡ್ ಆಫೀಸ್ಗೆ ಇನ್ಫಾರ್ಮ್ ಮಾಡ್ದೋ, ಅವರು ಕೂಡ ಬಂದು ಆ ರೈಡ್ ಮಾಡಿ ಅದಕ್ಕೆ ಹತ್ತು ಸಾವಿರ ದಂಡ ಕೂಡ ಹಾಕಿದ್ದಾರೆ. ಹೀಗೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಮ್ಮ ಮಾಗಡಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಂಸ್ಥೆಗೆ ಅವ್ರ ಕಳಶ ಇದ್ದಂಗೆ, ಹಾಗಾಗಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲವೂ ಕೂಡ ಮಾರ್ಗದರ್ಶನ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ನಮ್ಮ ನ್ಯಾಯಾಧೀಶರಾದ ಸಂದೀಪ್ ಸರ್ ಮತ್ತೆ ಶ್ರೀನಿವಾಸ್ ಸರ್ ಇಬ್ಬರು ಕೂಡ ಕಳಶ ಇದ್ದಂಗೆ ಅವರ ಅಂಡರಲ್ಲಿ ಕೂಡ ನಮ್ಮ ಜೊತೆಗೂಡಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ H R A C F. Thank you.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಇವತ್ತು ಮಾನವ ಹಕ್ಕುಗಳ ದಿನ ಇದು, ವಿಶ್ವ ಮಾನವ ಹಕ್ಕುಗಳ ದಿನ ಇದು. ನಾನು ನನ್ನ ಭಾಷಣ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇವತ್ತು ಬೆಳಗ್ಗೆ ನ್ಯೂಸ್ ಪೇಪರಲ್ಲಿ ಮೂರು ಇಂಪಾರ್ಟೆಂಟ್ ನ್ಯೂಸ್ ಐಟಮ್ಗಳನ್ನ ನೋಡಿದೆ ಹ್ಯೂಮನ್ ರೈಟ್ಸ್ ವಿಚಾರವಾಗಿ. ಮೊದಲನೇದಾಗಿ ನಮ್ಮ ಇಂಡಿಗೋ ಏರ್ಲೈನ್ಸ್, ನೀವೆಲ್ಲ ಗೊತ್ತಿದೆ, ಎರಡು ಮೂರು ದಿನದಿಂದ ಹೆಡ್ಲೈನ್ಸ್ ಅಲ್ಲಿ ಇಂಡಿಗೋ ಏರ್ಲೈನ್ಸ್ ಬಗ್ಗೆನೇ ಹೇಳ್ತಾ ಇದ್ದಾರೆ. ಇಂಡಿಗೋ ಏರ್ಲೈನ್ಸ್ ನಲ್ಲಿ ಹತ್ತು ಪರ್ಸೆಂಟ್ ವಿಮಾನ ಹಾರಾಟನ ಕಡಿಮೆ ಮಾಡಬೇಕು ಅಂತ ಇವತ್ತು ಗೌರ್ಮೆಂಟ್ ಅವರು ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ. ಅದು ಈ ಒಂದು ಕಾರಣ ಏನು ಅಂದ್ರೆ ಹ್ಯೂಮನ್ ರೈಟ್ಸ್ ಇದಕ್ಕೂ ಕಾರಣ ಇದೆ. ಪೈಲಟ್ಗಳನ್ನ ಅತಿ ಹೆಚ್ಚಾಗಿ ಜಾಸ್ತಿ ಹೊತ್ತು ಅವ್ರನ್ನ ಕೆಲಸ ಮಾಡಿಸಬಾರ್ದು ಅಂತ ಒಂದು ಆರ್ಡರ್ ಪಾಸ್ ಮಾಡಿರೋದಕ್ಕೆ ಪೈಲಟ್ಗಳ ಶಾರ್ಟೇಜ್ ಇಂಡಿಗೋ ಏರ್ಲೈನ್ಸ್ ಅಲ್ಲಿ ಆಗಿದೆ. ಈ ಗೌರ್ಮೆಂಟ್ ಅವರು ಹತ್ತು ಪರ್ಸೆಂಟ್ ಕಡಿಮೆ ಏರೋಪ್ಲೇನ್ಗಳನ್ನ ಹಾರಾಟ ಮಾಡೋದ್ರಿಂದ ಒಂದು ಇಂಡಿಗೋ ಏರ್ಲೈನ್ಸ್ಗೆ ಬರುವಂತ ಲಾಭಾಂಶದಲ್ಲಿ ಕಡಿಮೆ ಆಗ್ತದೆ. ಎರಡನೇದು ಅಲ್ಲಿ ಪೈಲಟ್ಗಳ ಕಡಿಮೆ ಇರೋದ್ರಿಂದ ಜನರಿಗೆ ಆ ವೆಚ್ಚ ಸ್ವಲ್ಪ, ನಾವೆಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೆ ಏರ್ಲೈನ್ಸ್ ಫೀಸ್ ನಮ್ಮ ಏನು ನಾವು ಚಾರ್ಜಸ್ ಕಟ್ತೀವೋ ಅದು ಜಾಸ್ತಿ ಆಗ್ತದೆ. ಇದು ಮೊದಲನೇದೊಂದು. ಎರಡನೇ ನ್ಯೂಸ್ ಐಟಮು ಆಸ್ಟ್ರೇಲಿಯಾದಿಂದ. ಈ ಆಸ್ಟ್ರೇಲಿಯಾದಿಂದ ಬಂದಿರೋ ನ್ಯೂಸ್ ಐಟಮ್ ಅಲ್ಲಿ ಏನು ಅಂತಂದ್ರೆ, ಸಣ್ಣ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಹದಿನೆಂಟು ವರ್ಷ ತುಂಬದೇ ಇರುವಂತವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ನೀವು ಅದನ್ನ ಯೂಸ್ ಮಾಡೋದಕ್ಕೆ ಬಿಡಬಾರದು ಅಂತ ನಾವು ಒಂದು ಕಾನೂನನ್ನ ತಂದಿದ್ದಾರೆ. ಇದು ಮಾನವ ಹಕ್ಕುಗಳು ಹೆಂಗಾಗುತ್ತೆ ಅಂತಂದ್ರೆ, ಚಿಕ್ಕ ಮಕ್ಕಳು ಕೂಡ ಮಾನವ ಹಕ್ಕುಗಳಿರುತ್ತೆ. Right to socialise, right to social network ಅನ್ನೋ ಒಂದು ಇದರಲ್ಲಿ ನೀವು ತಗೊಂಡ್ರೆ ಅಂದ್ರೆ ಸೋಷಿಯಲ್ ನೆಟ್ವರ್ಕಿಂಗ್ ಅಲ್ಲಿ ಸಣ್ಣ ಮಕ್ಕಳಿಗೆ ನೆಟ್ವರ್ಕಿಂಗ್ ಅನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಮೂರನೇ ನ್ಯೂಸ್ ಐಟಮ್ ನಮ್ಮ ಕರ್ನಾಟಕದಿಂದ ಇದು ಮೆನ್ಸ್ಟ್ರುಯಲ್ ಸೈಕಲ್, ಮೆನ್ಸ್ಟ್ರುಯಲ್ ಲೀವ್ ಅಂತ ಅಂದ್ಬಿಟ್ಟು ಒಂದು ಇದನ್ನು ತಂದಿದ್ದಾರೆ. ಈ ಒಂದು ಮೆನ್ಸ್ಟ್ರುಯಲ್ ಲೀವ್ಗಳನ್ನು ಒಂದು ಮಾನವ ಹಕ್ಕುಗಳಿಗೆ ಇಂದ ಹೊರಗಡೆ ಬಂದಿರುವಂತಹ ಒಂದು ಒಂದು ಆ, ನಮ್ಮ ಒಂದು ಪಾಲಿಸಿ ಆಗಿದೆ. ಮೊದಲನೇದಾಗಿ ಹ್ಯೂಮನ್ ರೈಟ್ಸ್ ನಮ್ಮ ದೇಶಕ್ಕೆ ಹೊಸದಲ್ಲ. ನಮ್ಮ ದೇಶದಲ್ಲಿ ಅಶೋಕ, ರಾಜ ಅಶೋಕ ಫಸ್ಟ್ ಹ್ಯೂಮನ್ ರೈಟ್ಸ್ ಎಡಿಕ್ಟ್ನ ಬರೆದಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಏನು Universal Declaration of Human Rights ಅಲ್ಲಿ ನಮ್ಗೇನು ನಮಗೆ ಡಿಕ್ಲರೇಷನ್ ಕೊಟ್ಟಿದ್ದಾರೆ ರೈಟ್ಸ್, ಅದಕ್ಕಿಂತ ಮೇಲ್ದರ್ಜೆಯಲ್ಲಿರುವಂತಹ ರೈಟ್ಗಳನ್ನ ಅಶೋಕ ಸ್ತಂಭದಲ್ಲಿ ನಮ್ಗೆ ಕಾಣಿಸುತ್ತೆ. ಆಗಿನ ಕಾಲದಲ್ಲಿ ಅವತ್ತಿನ ದಿನಕ್ಕೆ ಅಶೋಕ ಅಶೋಕ ಕೊಟ್ಟಿರೋ ಅವತ್ತಿನ ದಿನ ಹ್ಯೂಮನ್ ರೈಟ್ಸ್ ಬಗ್ಗೆ ಪ್ರತಿಪಾದನೆ ಮಾಡಿರುವಂತಹ ರೈಟ್ಗಳು ಇವತ್ತಿರುವಂತಹ ಸುಮಾರು ರೈಟ್ಗಳಿಗಿನ್ನ ತುಂಬಾ ಮೇಲ್ದರ್ಜೆಯ ಕಾನೂನಾಗಿತ್ತು ಅವಾಗ. ನೆಕ್ಸ್ಟ್ ಸ್ವಲ್ಪ ದಿನ ನಾವು ಹಾಗೆ ಮುಂದಕ್ಕೆ ಬಂದ್ವಿ ಅಂತಂದ್ರೆ ಬಸವಣ್ಣನವರ ವಚನಗಳಾಗಿರ್ಬೋದು, ವಚನ ಸಾಹಿತ್ಯ ಆಗಿರ್ಬೋದು, ಆ ಒಂದು ಅದರಲ್ಲಿ ಎಲ್ಲದರಲ್ಲೂ ಪ್ರತಿಪಾದನೆ ಹ್ಯೂಮನ್ ರೈಟ್ಸ್ ಬಗ್ಗೆನೇ ಬರುತ್ತೆ. ಆಮೇಲೆ ನೆಕ್ಸ್ಟ್ ನಾವೀಗ ಇದನ್ನ ನಾನು ಸ್ವಲ್ಪ ಹಿಂದಕ್ಕೆ ತಗೊಂಡ್ರೆ ಬಸವಣ್ಣನವರ ವಚನಗಳ ಪ್ರತಿಪಾದನೆ ಮತ್ತು ಆಂಗ್ಲರು ಒಂದು ಮಾತು ಹೇಳ್ತಾರೆ, ಮ್ಯಾಗ್ನಾ ಕಾರ್ಟಾ ಅಂತ. Magna Carta first human rights ಅಂತ ಹೇಳ್ತಾರೆ. ವಚನ ಸಾಹಿತ್ಯ ಮತ್ತೆ ಮ್ಯಾಗ್ನಾ ಕಾರ್ಟಾ ಎರಡು ಜೊತೆಯಲ್ಲೇ ಬರುತ್ತೆ. ಆದ್ರೆ ವಚನ ಸಾಹಿತ್ಯದಲ್ಲಿರುವಂತಹ ಹ್ಯೂಮನ್ ರೈಟ್ಸ್ಗೆ ಸಂಬಂಧಪಟ್ಟಿರುವಂತಹ ಲೀಗಲ್ ಫಿಲಾಸಫಿ ಇದೆಯಲ್ಲ, ಅದು ಮ್ಯಾಗ್ನಾ ಕಾರ್ಟಾಗಿನ ನೂರಷ್ಟು ಹೆಚ್ಚಿಗೆ ಇದೆ. ಅದನ್ನ ನಾವು ಯಾವಾಗ ನಾವು ಮ್ಯಾಗ್ನಾ ಕಾರ್ಟಾಗೆ ನಾವು ಇಂಪಾರ್ಟೆನ್ಸ್ ಕೊಡ್ಬೋದು, ಆದ್ರೆ ನಮ್ಮಲ್ಲಿ ಇಲ್ಲಿ ನಡೆದಿರುವಂತಹ ಹ್ಯೂಮನ್ ರೈಟ್ಸ್ ರಿಲೇಟೆಡ್ ಆಗಿ ಏನ್ ಚಳವಳಿ ನಡೆದಿತ್ತು ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ. ಇವತ್ತಿನ ದಿನ ಅದನ್ನ ನೆನ್ಸ್ಕೊಂತ ನಾನು ಹೇಳೋದೇನು ಅಂತಂದ್ರೆ, ನಮ್ಮ ದೇಶದ ನಮ್ಮ ಪ್ರಪಂಚದಲ್ಲಿ ಯಾವುದೇ ಒಂದು ಕಾಲದಲ್ಲಿ ಕಾಲಮಟ್ಟದಲ್ಲಿ ನಾವೊಂದು ಸೈಕಲ್ ಅಂತೀವಿ. ಪ್ರಪಂಚದ ಒಂದು ಸೈಕಲ್ ಆಗ್ಬೇಕಾದ್ರೆ ಆ ಸೈಕಲ್ಸ್ ಅಲ್ಲಿ ಹೆಚ್ಚಿಗೆ ಏನಾದರೂ ತೊಂದರೆ ಆದಾಗ ನಮಗೆ ಕೆಲವು ರೈಟ್ಸ್ಗಳನ್ನ ನಮ್ಗೆ ಬೇಕಾಗುತ್ತೆ ಅಂತ ನಾವು ಅದಕ್ಕೆ ಹೋರಾಟ ಮಾಡೋದು. ಅದು ಎಕನಾಮಿಕ್ ಸೈಕಲ್ಸ್ ಆಗಿರ್ಬೋದು ಅಥವಾ ವಾರ್ಸ್ ಆಗಿರ್ಬೋದು, ಆ ಥರ ಇರ್ಬೋದು. ವರ್ಲ್ಡ್ ವಾರ್ ಟೂ ನಲ್ಲಿ ಹೆಚ್ಚಿಗೆ ಹ್ಯೂಮನ್ ರೈಟ್ಸ್ ವೈಲೇಷನ್ಸ್ ಆಗಿರೋದ್ರಿಂದ ನಿಮ್ಗೆ ಗೊತ್ತಿದೆ, ನಾಜಿಸ್ ಕ್ಯಾಂಪ್ಗಳಲ್ಲಿ ಗ್ಯಾಸ್ಗಳನ್ನ ಯೂಸ್ ಮಾಡಿ ಜ್ಯೂಸ್ಗಳನ್ನ ಸಾಯಿಸಿರೋದು ಪ್ರತಿಯೊಂದು ನಿಮ್ಗೆ ಗೊತ್ತಿದೆ. ಈ ಒಂದು ನಿಟ್ಟಿನಲ್ಲಿ ಆ ಸಮಯ ಸಮಯದಲ್ಲಿ ಹ್ಯೂಮನ್ ರೈಟ್ಸ್ ಅನ್ನೋದು ತುಂಬಾ ಬೇಕಾಗಿತ್ತು ಅಂತ ಯೋಚನೆ ಮಾಡಿ ನೈನ್ಟೀನ್ ಫಾರ್ಟಿ ಏಟ್ ಅಲ್ಲಿ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್ ಅಂತ ಒಂದು ತರ್ತಾರೆ. ಅದಕ್ಕಿಂತ ಮುಂಚೆ ಹೇಳಬೇಕು ಅಂತಂದ್ರೆ ಕೆಲವೊಂದು ರೈಟ್ಗಳನ್ನ ಕೊಟ್ಟಿದ್ರು, ಬಟ್ ಎಂಟೈರ್ ಸರ್ವೇ ಸಾಮಾನ್ಯವಾಗಿ ಎಂಟೈರ್ ಹ್ಯೂಮನ್ ರೈಟ್ಸ್ ನ ಎಲ್ಲರೂ ಕೊಟ್ಟಿರ್ಲಿಲ್ಲ. ಉದಾಹರಣೆಗೆ ಅಮೆರಿಕನ್ಸ್ ಅವರ ದೇಶದಲ್ಲಿ ಆಳ್ವಿಕೆ ನಾನು ಬಂದಾಗ, ಕಾನ್ಸ್ಟಿಟ್ಯೂಷನ್ ಬಂದಾಗ ಹೆಣ್ಣು ಮಕ್ಕಳಿಗೆ ವೋಟ್ ಹಾಕುವಂತ ರೈಟ್ಸ್ ಕೊಟ್ಟಿರ್ಲಿಲ್ಲ. ಕಪ್ಪು ಜನಾಂಗೀಯ ಜನರಿಗೆ ವೋಟ್ ಹಾಕುವಂತ ರೈಟ್ಸ್ ನ ಅವ್ರು ಕೊಟ್ಟಿರ್ಲಿಲ್ಲ ಅಮೆರಿಕಾದಲ್ಲಿ ಕಾನ್ಸ್ಟಿಟ್ಯೂಷನ್ ಬಂದಾಗ. ಈಕ್ವಾಲಿಟಿ ಅಂತ ಹೇಳ್ತಾರೆ. ನೆಕ್ಸ್ಟ್ ನಾವು ಅದೇ ಅದೇ ರೀತಿನಲ್ಲಿ ನಾವು ನಾವು ಬೇರೆ ಬೇರೆ ದೇಶಗಳನ್ನ ತಗೊಂಡು ಬಂದು ನೋಡಿದಾಗ ಎಲ್ಲ ಕಂಪ್ಲೀಟ್ ಎಲ್ಲ ರೈಟ್ಸ್ಗಳು ಬರಲಿಲ್ಲ. So declaration of human rights for the first time race, caste, creed ಏನು ಇಲ್ದಿರ ಎಲ್ರಿಗೂ ಈಕ್ವಲ್ ಆಗಿ ರೈಟ್ಸ್ ಕೊಡೋಣ ಅಂತ ಅನ್ನೋದು ಒಂದು ಪ್ರತಿಪಾದನೆ ಮಾಡಿದ್ರು. ನಮ್ಮ ಸಂವಿಧಾನ ನಿಮ್ಗೆಲ್ಲರಿಗೂ ನಾವು ಕಾಲನ ತೆಗೆದು ನೋಡಿದ್ವಿ ಅಂದ್ರೆ ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಾವು ಬರೋದಕ್ಕಿಂತ ಮುಂಚೆನೆ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್ ಬಂದಿತ್ತು. ಸೊ ನಮ್ಮ ಸಂವಿಧಾನಕ್ಕೆ ಆ declaration of human declaration of human rights ಇದೆಯಲ್ಲ, ಈ ಒಂದು ಇದನ್ನ ನಾವು ಸಂವಿಧಾನದಲ್ಲಿ ಕೂಡ ಅಳವಡಿಸ್ಕೊಂಡು.
ಅದು ಸಂವಿಧಾನದಲ್ಲಿ ಅಳವಡಿಸ್ಕೊಂಡಾಗ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ, ನಮಗೆ Article fifteen, sixteen, seventeen, eighteen ಇವುಗಳಲ್ಲಿ ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯ್ಟೇಷನ್ ಆಗಿರ್ಬೋದು, ರೈಟ್ ಟು ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಮತ್ತೆ ಹೇಗೆ ನಾವು ಕ್ಯಾಸ್ಟ್ ಕ್ರೀಡ್ನ ಇದು ಮಾಡಿಕೊಂಡು ಎಲ್ಲರಿಗೂ ರಿಸರ್ವೇಷನ್ಗೆ ಅಫರ್ಮೇಟಿವ್ ಪಾಲಿಸೀಸ್ನ, ರಿಸರ್ವೇಷನ್ ಪಾಲಿಸೀಸ್ನ ತರೋ ನಿಟ್ಟಿನಲ್ಲಿ ನಾವು ಹೆಚ್ಚಿನ ರೈಟ್ಸ್ಗಳನ್ನ ಕೊಡ್ಕೊಂಡ್ಬಂದ್ವಿ. ಅದೇ ರೀತಿ ಇನ್ನೊಂದು ನಿಟ್ಟಿನಲ್ಲಿ ನಾವು ತಗೊಂಡ್ವಿ ಅಂತಂದ್ರೆ, ಆರ್ಟಿಕಲ್ ಟ್ವೆಂಟಿ ಒನ್ ಅಲ್ಲಿ ರೈಟ್ ಟು ಲೈಫ್ ಬಂತು. ಆರ್ಟಿಕಲ್ ಟ್ವೆಂಟಿ ಟೂ ನಲ್ಲಿ ಅಕ್ಯೂಸ್ಗಳ ಜೈಲಲ್ಲಿ ಇರ್ಬೇಕಾದ್ರೆ ಡಬಲ್ ಜಿಯೋಪಾರ್ಡಿ ಇರಬಾರ್ದು, ಮತ್ತೆ ಕೆಲವೊಂದು ರೈಟ್ಗಳನ್ನ ಅಕ್ಯೂಸ್ಗಳು ಕೊಟ್ಟರು. ಆರ್ಟಿಕಲ್ ಟ್ವೆಂಟಿ ತ್ರೀ ನಲ್ಲಿ ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯ್ಟೇಷನ್ ಅಂತ ಕೊಟ್ಟರು.
ದಿನ ಹಾಗೆ ನಾವು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸರು ಹ್ಯೂಮನ್ ರೈಟ್ಸ್ ಬಗ್ಗೆ ಹೇಳಿದರು, ಹಾಗೆ ವೆಂಕಟೇಶ್ ಸರು ನಮ್ಮ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಸ್ವಲ್ಪ ಉದ್ದೇಶಗಳನ್ನು ಹೇಳಿದರು. ನಾನು ನಿಮಗೆ ನಿಮ್ಮ ಏಜಿಗೆ ತಕ್ಕ ಇರುವಂತಹ ಒಂದಿಷ್ಟು ಕಾನೂನು ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಏಕೆಂದರೆ ಈಗೆಲ್ಲ ಅಂಡರ್ ಏಯ್ಟೀನ್ ಅನ್ಕೊಂತೀನಿ ಅಲ್ವಾ? ಎಲ್ಲ ಅಂಡರ್ ಏಯ್ಟೀನ್ ಅಲ್ವಾ? ನಿಮಗೆ ಯಾರಿಗಾರ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ? ಆದರೂ ಬೈಕ್ ರೈಡ್ ಮಾಡ್ತಿರ್ತಾನೆ. ಹಾ, ಮೊದಲನೇ ತಪ್ಪು ಅಲ್ಲೇ. ಎಷ್ಟು ಜ ಧೈರ್ಯವಾಗಿ ಹೇಳ್ತಿದ್ದೀರಿ ನೋಡಿ, ಎಸ್ ಸರ್ ಅಂತ. ಅದು ಇಬ್ಬರ ಜಡ್ಜ್ ಇದ್ದೀವಿ ಅಲ್ವಾ? ಆದ್ರೆ ನಿಮ್ಮನ್ ಕೋರ್ಟಿಗೆ ಕರ್ಕೊಂಬರಲ್ಲ, ಕರ್ಕೊಂಬರೋದು ಯಾರನ್ನ? ಹಾ ಸರಿ, ಇಷ್ಟೆಲ್ಲ ಗೊತ್ತಿದ್ರು ಫೈನ್ ಎಷ್ಟು ಅಂತ ಹೇಳಿ. ಆ ಹಾ ಗೊತ್ತಿದೆಯಲ್ಲ, ಅಷ್ಟಾರ ಇದೆ. ಸೊ ಕಟ್ಟೋದು ಯಾರು ಅಲ್ವಾ? ಸರಿ, ಇಪ್ಪತ್ತೈದು ಸಾವಿರ ಕಟ್ಟಿದ್ರು ಆಯ್ತು, ಇಪ್ಪತ್ತೈದು ಸಾವಿರನು ಕಟ್ಟಿದ್ರು ನಿಮ್ಮ ಮುಖ ನೋಡಿ. ಮತ್ತೆ ತಿರ್ಗಾ ಲೈಸೆನ್ಸ್ ಕೊಡ್ತೀವಾ? ಹಾ, ಸೊ ಇನ್ಮೇಲೆ ಏನ್ ಮಾಡ್ಬೇಕು? ಗಾಡಿ ಓಡಿಸಿ, ಓಡಿಸೋದಂತಲ್ಲ, ನಿಮಗೆ ಏಜ್ ಬಂದ್ಮೇಲೆ ಅದಕ್ಕೆ ಅಂತಾನೆ ಪರವಾನಗಿ ಇದೆ, ಆ ಪರವಾನಗಿ ಪಡೆದು ಓಡಿಸಿ ಅಲ್ವಾ? ಹಾ, ಮಾಡ್ತಿರ್ತಾನೆ. ಇನ್ಮೇಲೆ ಯಾರು ಬೈಕ್ ಓಡಿಸ್ತೀರಾ ವಿತೌಟ್ ಡಿ ಎಲ್, ವಿತೌಟ್ ಲೈಸೆನ್ಸ್? ಅದು ಒಬ್ರು ಹೋಗಲ್ಲ, ಅದು ಇಬ್ರು ಹೋಗಲ್ಲ, ಮತ್ತೆ ಟ್ರಿಪ್ಸು. ಏಕೆಂದ್ರೆ ಇದೇ ಒಂದು ವರ್ಷದಲ್ಲಿ ಮಾಗಡಿಯಲ್ಲಿ ಅಂಡರ್ ಏಯ್ಟೀನ್ ಇಂಜೂರಿ ಅಲ್ಲ ಬಿಡಿ, ಕೈ ಕೈ ಹೋದ್ರೆ ಏನೋ ಇರ್ತೀರಾ, ಕಾಲು ಹೋದ್ರೆ ಇರ್ತೀರಾ, ಡೆತ್ ಆಗಿರೋದು ಅಬೋವ್ ಹಂಡ್ರೆಡ್ ಅಂಡರ್ ಏಯ್ಟೀನ್. ಏಕೆಂದ್ರೆ ಮಾಗಡಿಯಲ್ಲಿ ಬರೋದೆಲ್ಲ ನಮಗೆ ಬರುತ್ತೆ, ಎಸ್ಪೆಷಲಿ ಇದೇ ಹೈವೇ. ಇದೇ ಹೈವೇಲಿ ಎಷ್ಟು ಜನ ಟ್ರಿಪ್ಸ್ ಅಂಡರ್ ಏಯ್ಟೀನ್ ಅಲ್ಲಿ ಡೆತ್ ಆಗಿದ್ದಾರೆ ಅಲ್ವಾ? ಕಾಲೇಜಿಗೆ ಬರೋದು, ಅಲ್ಲೆಲ್ಲ ಬೈಕ್ ನಿಲ್ಸೋದು ಹೊರಗಡೆ ಹೈವೇ ಹತ್ರ, ಅಲ್ಲಿಂದ ಇಲ್ಲಿಗೆ ನಡ್ಕೊಂಡ್ ಬರೋದು, ಮತ್ತೆ ಹೋಗ್ತಾ ಅದೇ ಬೈಕಲ್ಲಿ ಮೂರು ಜನ ಹತ್ಕೊಂಡು ಹೋಗೋದು, ಹಿಂದ್ಗಡೆ ಹೇಗಾರ ಬರ್ಲಿ, ಅದು ಒಳ್ಳೆ, ಅದು ಹೋಗ್ಲಿ, ಅದು ಬೇಡವಾ, ಅದೇನೋ ಈಗ ಬಂದಿದೆಯಲ್ಲ ವೀಲಿಂಗ್, ಅದು ಮಾಡಿ, ಅದು ಮಾಡಿದ್ರೆ ಬೈಕೇ ಕೊಡಲ್ಲ ನಾವು.
ಅದು ಐದು ಕೇಸ್ ಬಂದಿದೆ ಹೈವೇಲಿ ಐದು ವೀಲಿಂಗ್ ಮಾಡೋದು, ಅದನ್ನ ಸ್ಟಾಪ್ ಮಾಡಿ. ಆಮೇಲೆ ಇನ್ನೊಂದು ಬಾಲ ಬಾಲಾಪರಾಧಿಗಳು ಬಾಲಾಪರಾಧಿಗಳ ಬಗ್ಗೆನೂ ನಾವೆಲ್ಲ ಈಗ ಸಾಕಷ್ಟು ಪ್ರೋಗ್ರಾಮ್ ಮಾಡಿದ್ವಿ. ಈಗ ನಿಮ್ಮಲ್ಲೇ ಹಳ್ಳಿ ಕಡೆ ಎಷ್ಟೋ ಜನ ಇವನ್ ಇಟ್ಕೆ ಫ್ಯಾಕ್ಟರಿ, the ಉರಿ ಮಿಷನ್, ಅಲ್ಲೆಲ್ಲ ಬಾಲಾಪರಾಧಿಗಳು ಕೆಲಸ ಮಾಡ್ತಿದ್ದಾರೆ. ಆ ಬಾಲಾಪರಾಧಿಗಳನ್ನು ಇಟ್ಕೊಂಡ್ರು ನಾವು ಟ್ವೆಂಟಿ ತೌಸಂಡ್ ದಂಡ ಹಾಕ್ತೀವಿ, ಇಪ್ಪತ್ತು ಸಾವಿರ. ಸೊ ಅದು ನಿಮ್ಮ ಕಣ್ಣಿಗೆ ಕಂಡು ಬಂದ್ರೆ ನೀವು ನಮ್ಮ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಇನ್ಫಾರ್ಮೇಶನ್ ಕೊಡ್ಬೇಕು. ನಾವು ಅದನ್ನ ಸಂಬಂಧಪಟ್ಟ ಇಲಾಖೆಗೆ, ಬಾಲಾಪರಾಧ ಇದು ಇಲಾಖೆಗೆ ಮಾಹಿತಿ ತಿಳಿಸಿ ಅವರನ್ನ ರಕ್ಷಣೆ ಮಾಡ್ತೀವಿ. ಅಂಡ್ ಮುಖ್ಯವಾಗಿ ಬಾಲ್ಯ ವಿವಾಹ. ಬಾಲ್ಯ ವಿವಾಹ ಓನ್ಲಿ ಜನ ಏನ್ ತಿಳ್ಕೊಂಡಿದ್ದಾರೆ, ಹುಡುಗಿದಷ್ಟೇ ಅಂತ ತಿಳ್ಕೊಂಡಿದ್ದಾರೆ. Girls girls eighteen below eighteen. ಹುಡುಗರಿಗೆ ಎಷ್ಟಾಗಿರ್ಬೇಕು? ಟ್ವೆಂಟಿ ಒನ್ ಅಲ್ವಾ? ಈಗ ಮೊನ್ನೆದೇ ಕೂದೂರಲ್ಲೇ ಹುಡುಗಿಗೆ ಏ ಮೇಜರ್, ಹುಡುಗ ಬಿಲೋ ಟ್ವೆಂಟಿ ಒನ್, ಅದು ಕಂಪ್ಲೇಂಟ್ ಆಗಿದೆ. ಅಲ್ಲಿ ಮದುವೆ ಮಾಡಿದ ಪೂಜಾರಿನೂ ಅಕ್ಯೂಸ್.
ಅಂದ್ರೆ ಮನುಷ್ಯನಿಗೆ ಸ್ವತಂತ್ರ ಸಿಕ್ತು ಅಂತ, ಹೌದಲ್ವಾ? ಮೂಲಭೂತ ಅಧಿಕಾರ ಕೊಟ್ಟಿದೆ. ನೀವು ಯಾವುದೇ ಜಾತಿ ಆಗಿರ್ಲಿ, ಧರ್ಮ ಆಗಿರ್ಲಿ, ಜನಾಂಗ ಆಗಿರ್ಲಿ, ಯಾವುದೇ ಆಗಿರ್ಲಿ, ಅವರಿಗೆ ಸಂಪೂರ್ಣ ಸ್ವತಂತ್ರತೆ ಕೊಟ್ಟಿದೆ. ಆ ಸ್ವತಂತ್ರತೆಯನ್ನ ನಾವು ಸರಿಯಾಗಿ ಸದುಪಯೋಗ ಪಡಿಸ್ಕೊಬೇಕು. ಅದು ಒಳ್ಳೆ ಮಾರ್ಗದಲ್ಲಿ ಇದ್ದಾಗ ದೇಶಕ್ಕೂ ಒಳ್ಳೇದು, ನಮಗೂ ಕೂಡ ಒಳ್ಳೇದಾಗುತ್ತೆ. ಮತ್ತೆ ಈಗ ಭ್ರಷ್ಟಾಚಾರ, ಭ್ರಷ್ಟಾಚಾರನೂ ಕೂಡ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಕೊಡೋದು ಮತ್ತೆ ತೆಗೆದುಕೊಳ್ಳೋದು ಎರಡೂ ಕೂಡ ಅಪರಾಧ. ನಾವ್ ಏನ್ ಕೊಡ್ತೀವಿ, ಕೆಲಸ ಬೇಗ ಆಗ್ಲಿ ಅಂದ್ಬಿಟ್ಟು ನಾವು ಕೊಡ್ತೀವಿ. ಅದೇ ರೀತಿ ತಗೊಳ್ಳೋದು ಕೂಡ ಅದು ಕೂಡ ಅಪರಾಧ ಆಗ್ತದೆ. ಅಂದ್ರೆ ಕಾನೂನಿನ ಅರಿವು ಪ್ರತಿಯೊಬ್ಬ ನಾಗರಿಕನಿಗೂ ಅತ್ಯಂತ ಅವಶ್ಯಕವಾಗಿದೆ. ಆ ಒಂದು ಅರಿವಿನ ಬಗ್ಗೆ ಶ್ರೀಯುತರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅದನ್ನ ನಾವು ಎಲ್ಲರೂ ಫಾಲೋ ಮಾಡಿದ್ರೆ, ಅದನ್ನ ನಾವು ಸಮಯ ಪ್ರಜ್ಞೆಯಿಂದ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ದೇಶನೂ ಪ್ರಗತಿ ಆಗುತ್ತೆ, ನಾವು ಕೂಡ ಪ್ರಗತಿ ಆಗೋದಿಕ್ಕೆ ಸಾಧ್ಯತೆ ಆಗ್ತದೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದಲ್ಲಿ ಏನು ತಿಳ್ಕೊಂಡಿದ್ದೀರಾ ವಿಚಾರಗಳು, ಅದನ್ನ ನಿಮ್ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನೆರಡು ಮಾತುಗಳ ಮುಗಿಸ್ತೀನಿ. ನಮಸ್ತೆ.
ಒಬ್ಬ ವ್ಯಕ್ತಿ ಒಂದು ಲಾರಿನ ಖರೀದಿ ಮಾಡಿರ್ತಾನೆ. ಅವನು ಇ ಎಮ್ ಐ ಮೇಲೆ ಆ ಲಾರಿನ ತಗೊಂಡಿರ್ತಾನೆ. ಆ ವ್ಯಕ್ತಿ ಇನ್ನೊಂದು ವ್ಯಕ್ತಿಗೆ ಆ ಲಾರಿನ ಅವನ ಹೆಸ್ರಿಗೆ ಮಾಡಿಕೊಟ್ಟು ಮಾರಿರ್ತಾನೆ. ಆ ಇ ಎಮ್ ಐನ ಆ ವ್ಯಕ್ತಿನೇ ತ ಕಟ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಬಿಹಾರಲ್ಲಿ ಗಾಂಜಾ ಕೇಸಲ್ಲಿ ಲಾಕ್ ಆಗ್ತಾನೆ, ಆ ವ್ಯಕ್ತಿ, ತಗೊಂಡಿರೋ ವ್ಯಕ್ತಿ. ಆವಾಗ ಈ ಮಾರಿರ್ತಾನಲ್ಲ, ಇ ಎಮ್ ಐ ಮೇಲೆ ತಗೊಂಡು ಮಾರಿರ್ತಾನಲ್ಲ, ಆ ವ್ಯಕ್ತಿ ಮೇಲೆ ಕೇಸ್ ಆಗುತ್ತಾ?
ಈಗ ಫಸ್ಟ್ ಇ ಎಂ I ಅಲ್ಲಿ ಯಾವ್ದಾದ್ರು ಒಂದು ಗಾಡಿನ ಪರ್ಚೇಸ್ ಮಾಡಿದ್ರೆ ಗಾಡಿನಲ್ಲಿ ಗಾಡಿ ನಿಮಗೆ ಓನರ್ಶಿಪ್ ಒಬ್ಬರಿಗೆ ಟ್ರಾನ್ಸ್ಫರ್ ಆಗುತ್ತೆ. ನಾವು ಇನ್ನೊಬ್ಬರಿಗೆ ಗಾಡಿನ ಮಾರಿದಾಗ ಆ ಓನರ್ಶಿಪ್ನ ಟ್ರಾನ್ಸ್ಫರ್ ಮಾಡಬೇಕು. ಡಾಕ್ಯುಮೆಂಟ್ಸು ಅದರೊಳಗೆ ನಾವು ಕ್ಲೀನಾಗಿ ನಮ್ಮ ರಿಜಿಸ್ಟ್ರೇಷನ್ ಎಲ್ಲನೂ ಕನ್ ಎಲ್ಲ ಆಗಬೇಕು. ನೆಕ್ಸ್ಟ್ ಇ ಎಂ I ವಿಚಾರ. ಇ ಎಂ I ವಿಚಾರದಲ್ಲಿ ಲಾರಿನ ಪರ್ಚೇಸ್ ಮಾಡೋದಾದ್ಮೇಲೆ ಓನರ್ಶಿಪ್ ಜೊತೆಗೆ ಆ ಲೋನ್ ಕೂಡ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗುತ್ತೆ. ಆ ಜವಾಬ್ದಾರಿ ಕೂಡ ಲೋನ್ ತಗೊಂಡಿರೋನು ಗಾಡಿ ತಗೊಂಡಿರೋನ್ ಮೇಲೆ ಜವಾಬ್ದಾರಿ ಇರುತ್ತೆ.
ಲೋನ್ ಟ್ರಾನ್ಸ್ಫರ್ ಮಾಡಿ.
ಮಾಡಿದ್ರೆ ಅವನ ಮೇಲೆ ಇದನ್ನ ಆರ್ ಟಿ ಒದಲ್ಲಿ ಟ್ರಾನ್ಸ್ಫರ್ ಮಾಡದೇ ಇರೋದಕ್ಕೆ ಎಂ ವಿ ಸಿ ಆಕ್ಟ್ ಅಲ್ಲಿ ಬಿಟ್ಟರೆ ಬೇರೆ ಇನ್ಯಾವುದು ಬರಲ್ಲ.
Thank you.
ಅದು ಆಕ್ಚುಲಿ ನಾವು ಸೇಲ್ ಮಾಡಿದಾಗ, ಈಗ ಇಲ್ಲೇ ಹೇಳ್ತೀನಿ ಎಕ್ಸಾಂಪಲ್ಸ್, ಈಗ ನಿಮ್ಮಲ್ಲೇ ಈಗ ಆಕ್ಸಿಡೆಂಟ್ಸ್ ಕೇಸಲ್ಲೂ ಅದೇ ಹಂಗೆ ಆಗೋದು. ಮಾರ್ ಮಾರಾಟ ಮಾಡಿರ್ತೀರ, ಮಾರಾಟ ಮಾಡಿದ್ರೆ ಯಾರು ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಲ್ಲ ರಿಜಿಸ್ಟ್ರೇಷನ್. ಯಾಕೆ ಹೇಳಿ? ಮತ್ತೊಂದು ಹತ್ತು ಸಾವಿರ ಖರ್ಚಾಗುತ್ತೆ ಅಂತ. ಆ ಹತ್ತು ಸಾವಿರ ಖರ್ಚಾಗಕ್ಕೆ ಹೋಗಿ, ಆ ಹತ್ತು ಸಾವಿರ ಉಳ್ಸಕ್ ಹೋಗಿ ನೀವು ಕೇಸ್ ಯಾವುದೋ ಅವ್ನ ಆಕ್ಸಿಡೆಂಟ್ ಮಾಡೋದು ನಾವು ಓನರಿಗೆ ಮಾಡ್ತೀವಿ. ಯಾಕೆಂದ್ರೆ owner is liability, vicarious liability ಅಂತ ನಾವು ಹೇಳ್ತೀವಿ, ಅದೆಲ್ಲ ಇದ್ರಲ್ಲಿ ಬರುತ್ತೆ ವೈಕೇರಿಯಸ್ ಲಯಬಿಲಿಟಿ. ಫಸ್ಟ್ ನೀವು ನಿಮ್ಮ ಯಾವುದೇ ವಸ್ತುಗಳನ್ನ ಇನ್ನೊಬ್ಬರಿಗೆ, ಇಮ್ಮೂವಬಲ್ ಪ್ರಾಪರ್ಟಿನಾರ ಆಗಿರ್ಬೋದು, ಯಾವ್ದಾರ ಆಗಿರ್ಬೋದು, ಮಾರಾಟ ಮಾಡಿದ ತಕ್ಷಣ ಅದನ್ನ ಟ್ರಾನ್ಸ್ಫರ್ ಮಾಡ್ಬಿಡಿ. ಇಲ್ಲ ಅಂದ್ರೆ ಅದು ಟ್ರಾನ್ಸ್ಫರ್ ನೀವು ಅವನು ನೀವು ಇನ್ನೊಬ್ರಿಗೆ ಮಾರಾಟ ಮಾಡಿರ್ತಾರ, ಇನ್ನೊಬ್ರು ಇನ್ನೊಬ್ರಿಗೆ ಮಾರಾಟ ಮಾಡಿರ್ತಾರ, ಇನ್ನೊಬ್ರು ಇನ್ನೊಬ್ರಿಗೆ ಮಾರಾಟ ಮಾಡಿದ್ರು, ಅದು ಫಸ್ಟ್ ಬರೋದು ಅವ್ರ ಮೂವರಿಗಲ್ಲ. ಫಸ್ಟ್ ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಇರುತ್ತೋ ಅವನ ಹೆಸರಿಗೆ ಬರೋದು. ಹಾಗಾಗಿ ನೀವೆಲ್ಲ ಮಕ್ಕಳಿದ್ದೀರ, ಎಲ್ಲ ತಿಳ್ಕೊಳ್ಳಿ, ಫಸ್ಟ್ ಕಾನೂನು ಬಗ್ಗೆ ಅರಿವು ಮಾಡ್ಕೊಳ್ಳಿ.
ಒಬ್ಬ ಹದಿನೇಳು ವರ್ಷದ ಹುಡುಗ ಏನೋ ಒಂದು ಪ್ರಾಬ್ಲಮಲ್ಲಿ, ಅಂದರೆ ಏನೋ ಒಂದು ತಪ್ಪು ಮಾಡಿ ಕೋರ್ಟ್ ಕಡೆಯಿಂದ ಅವನಿಗೆ ಶಿಕ್ಷೆಯಾಗಿ ಜೈಲ್ಗೆ ಹೋಗಿರ್ತಾನೆ. ಅವ್ನು ಮುಂದೆ ಲೈಫ್ನ ರೂಪಿಸ್ಕೊಳ್ಳೋಕ್ಕೆ ಕಾನೂನು ಕಡೆಯಿಂದ ಏನಾದರೂ ಸವಲತ್ತುಗಳು ಕೊಡ್ತಾರಾ?
ನೋಡಿ, ಹದಿನೇಳು ವರ್ಷದ ಹುಡುಗರನ್ನ ನಾವು ಕೋರ್ಟಲ್ಲಿ ಜೈಲಿಗೆ ಹಾಕೋದು, ಕೋರ್ಟಲ್ಲಿ ಜೈಲಿಗೆ ಕಳಿಸೋದು. ಹದಿನೇಳು ವರ್ಷದ ಹುಡುಗರು ಅಂತಂದ್ರೆ ಅವರು child in conflict with law ಅಂತ, ಬಾಲ ಅಪರಾಧಿ.
ಬಾ
ಬಾಲ ಅಪರಾಧಿ ಅಂತ ಕೂಡ ಹೇಳೋದು, ಕಾನೂನಿಗೆ ಸಂಘರ್ಷ ಪಟ್ಟ ಹುಡುಗ.
ಇಲ್ಲ.
ಅವ್ರನ್ನ ನಾವು ಅಪರಾಧಿಗಳು ಅಂತ ಕ್ಲಾಸಿಫೈ ಮಾಡಲ್ಲ. ಅವ್ರನ್ನ ಅವರ ಕೆರಿಯರ್ನಾಗ್ಲಿ ಅವರ ಜೀವನನಾಗ್ಲಿ ನಾವು ರೂಪಿಸ್ಕೊಳೋದಕ್ಕೆ ಏನ್ ಬೇಕೋ ಅದನ್ನ ಖಂಡಿತ ಮಾಡ್ತೀವಿ. ಅದಕ್ಕಿಂತ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಯಾರು ಹದಿನೆಂಟು ವರ್ಷಕ್ಕಿಂತ ಕೆಳಗಡೆ ಇರುವಂತ ಹುಡುಗರು ಅಪರಾಧಿಗಳು ಹೆಂಗಾಗ್ತಾರೆ? ನಾರ್ಮಲ್ ಆಗಿ ಏನೋ ಹದಿನೆಂಟು ವರ್ಷ ಆಗಿದೆ ಅಥವಾ ಹದಿನಾರು ವರ್ಷ ಆದ್ಮೇಲೆ ಅವ್ರಿಗೆ ಮೈಂಡ್ ಮೆಚೂರಿಟಿ ಆದ್ಮೇಲೆ ಅವನು ಅಪರಾಧಿ ಅಪರಾಧ ಮಾಡಿದಾನೆ ಅಂತಂದ್ರೆ, ಆ ಮೈಂಡ್ ಮೆಚೂರಿಟಿ ಆಗಿ ಅಪರಾಧ ಮಾಡಿರುವಂತವನ್ಗೆ ನಾವು ಪನಿಷ್ಮೆಂಟ್ ಕೊಡ್ಬೋದು. ಆದ್ರೆ ಮೈಂಡ್ ಮೆಚೂರ್ ಆಗ್ದಿರೋ ಕೆಲವರು ಅಪರಾಧ ಮಾಡ್ತಾರೆ.
ಅವ್ರನ್ನ ಅಪರಾಧ ಅವ್ರ ಕೈಲಿ ಅಪರಾಧ ಮಾಡಿಸ್ತಾರೆ ಅಥವಾ ಯಾವುದೋ ಒಂದು ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಅದು ಅಪರಾಧ ಆಗೋಗಿರುತ್ತೆ. ಆ ಥರ ಸಂದರ್ಭದಲ್ಲಿ ಅವ್ರನ್ನ ಜೀವನನ ರೂಪಿಸ್ಕೊಳೋದಕ್ಕೆ, ಅವ್ರನ್ನ ಅವರ ಜೀವನದಲ್ಲಿ ಆ ಮೆಂಟಲ್ ಇನ್ಹಿಬಿಷನ್ ಇದನ್ನ ಎಲ್ಲ ಮೆಂಟಲ್ ಹೆಲ್ತ್ನ ರಿಕವರಿ ಆಗೋದಕ್ಕೆ ಪ್ರತಿಯೊಂದಕ್ಕೂ ನಾವು ಸರ್ಕಾರದಿಂದ ಪ್ರತಿಯೊಂದಕ್ಕೂ ನಾವು ಹೆಲ್ಪ್ ಮಾಡೇ ಮಾಡ್ತೀವಿ.
ಮತ್ತು ಇಪ್ಪತ್ತಾರನೇ ಸಾಲಿನ ಪಿ ಯು ಸಿಯ ಜಿಲ್ಲಾ ಮಟ್ಟದ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ನಮ್ಮ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು ಸ್ಪರ್ಧಿಸಿ ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಆ ಮಕ್ಕಳಿಗೆ ನಮ್ಮ ಕಾಲೇಜಿನ ಪರವಾಗಿ ಒಂದು ಕಿರು ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿ ಈಗ ಹಮ್ಮಿಕೊಂಡಿದ್ದೀವಿ. ಸೊ ಈ ಕಿರು ಕಾಣಿಕೆಯನ್ನ ಬಂದಿರುವಂತಹ ಅತಿಥಿಗಳು ಆ ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಮೊದಲಿಗೆ ಯಶವರ್ಧನ್, ದ್ವಿತೀಯ ಪಿ ಯು ಸಿ ಕಲಾ ವಿಭಾಗದ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಭಾರತ ಸಂವಿಧಾನದ ಒಂದು ಮಹತ್ವ, ಹಾಗೆಯೇ ಮತ್ತೊಂದು ಪ್ರಬಂಧ ಚುನಾವಣೆಯಲ್ಲಿ ಇ ವಿ ಎಂ ಯಂತ್ರಗಳ ಒಂದು ಪಾತ್ರ ಏನು ಅನ್ನೋ ಎರಡು ವಿಚಾರಗಳಲ್ಲಿ ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನು ಪಡ್ಕೊಂಡಿರ್ತಾರೆ ಜಿಲ್ಲಾ ಮಟ್ಟದಲ್ಲಿ. ಈ ವಿದ್ಯಾರ್ಥಿಗೆ ಈ ಸಂದರ್ಭದಲ್ಲಿ ಅತಿಥಿಗಳಿಂದ ಒಂದು ಕಿರು ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ವಿದ್ಯಾರ್ಥಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಗೌರವ ಕೊಡಬೇಕು ಅಂತ ಹೇಳಿ. ಹಾಗೆಯೇ ಮತ್ತೊಬ್ಬರು ವಿದ್ಯಾರ್ಥಿನಿ ಅನಿತಾ ಯು, ದ್ವಿತೀಯ ಪಿ ಯು ಸಿ ಕಲಾ ವಿಭಾಗದ ವಿದ್ಯಾರ್ಥಿನಿ. ಈ ವಿದ್ಯಾರ್ಥಿ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಭಾರತದ ಚುನಾವಣೆಯಲ್ಲಿ ಇ ವಿ ಎಂ ಮತಯಂತ್ರದ ಒಂದು ಪಾತ್ರದಲ್ಲಿ ಈ ಒಂದು ವಿದ್ಯಾರ್ಥಿನಿ ತೃತೀಯ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಈ ವಿದ್ಯಾರ್ಥಿನಿಗೂ ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ನಾವಿಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಅನಿತಾ ಅವ್ರು ನಮಸ್ತೆ. ಇವತ್ತು ನಿಮ್ಮ ಕಾಲೇಜಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದು, ಆ ಕಾರ್ಯಕ್ರಮದ ಬಗ್ಗೆ ಹೇಳಿ.
ನಮಸ್ತೆ ಸರ್, ನನ್ನ ಹೆಸರು ಅನಿತಾ ಅಂದ್ಬಿಟ್ಟು ಸೆಕೆಂಡ್ ಪಿ ಯು ಸಿದ್ಧಗಂಗಾ ಕಾಲೇಜಲ್ಲಿ ಕಲಾ ವಿಭಾಗದಲ್ಲಿ ಕಲಾ ವಿಭಾಗದಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದೀನಿ. ನಮ್ಮ ಕಾಲೇಜಲ್ಲಿ ಇವತ್ತು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ನಡೀತು. ಅದಕ್ಕೆ ಮಾಗಡಿ ಜಡ್ಜ್ ಸಾಹೇಬರು, ಅಧ್ಯಕ್ಷರು ಎಲ್ಲರೂ ಬಂದಿದ್ದರು. ಕಾನೂನುಗಳ ಬಗ್ಗೆ ಹೇಳ್ಕೊಟ್ರು. ಅದು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಯಾವ ಥರ ಇರ್ಬೋದು, ಉನ್ನತ ನಾಗರಿಕರಾಗ್ಬೋದು ಅಂತ ಹೇಳ್ಕೊಟ್ಟಿದ್ದಾರೆ. ಅವ್ರು ಅವ್ರು ಹೇಳಿದ ಮಾತಿಂದ ನಮಗೆ ಉಪಯೋಗ ಇದೆ. ಎಲ್ಲರೂ ಲೈಫಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ಬೋದು. ಮತ್ತು ಕಾನೂನು ಬಗ್ಗೆ ಎಲ್ಲ ತಿಳ್ಕೊಬೇಕು, ಅದನ್ನು ನಾವು ಪಾಲಿಸಬೇಕು. ಅದರಿಂದ ನಮ್ಮ ದೇಶಕ್ಕೆ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಯಾವುದೇ ಕೆಟ್ಟ ವಿಚಾರಗಳಿಂದ ದೂರ ಇರಬೇಕು. ಕಾಲೇಜಿಗೆ ಬಂದಿದ್ದಂತಹ ನ್ಯಾಯಾಧೀಶರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ತಿಳಿಸ್ತೀವಿ ಸರ್.
ಈಶ್ವರ ನಮಸ್ತೆ. ಇವತ್ತು ನಿಮ್ಮ ಕಾಲೇಜಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಬಗ್ಗೆ ಕಾರ್ಯಕ್ರಮನ ಮಾಡಿದ್ರು, ಆ ಕಾರ್ಯಕ್ರಮದ ಕುರಿತಾಗಿ ತಾವು ಹೇಳಿ ಮಾತಾಡಿ.
ನನ್ನ ಹೆಸರು ಈಶ್ವರಿ ಅಂತ, ಸೆಕೆಂಡ್ ಪಿ ಯು ಸಿ ಕಲಾ ವಿಭಾಗದವರು. ನಮ್ಮ ಕಾಲೇಜು ಎಲ್ರಿಗೂ ನಮಸ್ಕಾರ. ನಮ್ಮ ಕಾಲೇಜಲ್ಲಿ ಇವತ್ತು ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ಮಾನವ ದಿನಾಚರಣೆಯನ್ನು ಆಚರಿಸಲಾಯಿತು. ಮಾಗಡಿ ಅಧ್ಯಕ್ಷರು ಮತ್ತು ಲಾಯರ್ಗಳು ಎಲ್ಲರೂ ಬಂದು, ಜಡ್ಜ್ಗಳೆಲ್ಲರೂ ಬಂದು ನಮ್ಮ ಕಾಲೇಜಲ್ಲಿ ಫಂಕ್ಷನ್ ಮಾಡಿದ್ರು. ಅದರಿಂದ ನಮಗೆ ಭ್ರಷ್ಟಾಚಾರದ ವಿರುದ್ಧ ಹೆಂಗೆ ಹೋರಾಡೋದು, ಕಾನೂನುಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ಅದರಿಂದ ನಾವು ಹೆಣ್ಮಕ್ಳ ಜೀವನದಲ್ಲಾಗಲಿ ಅಥವಾ ಎಲ್ಲರ ಜೀವನದಲ್ಲಿ ಒಂದು ಅನುಕೂಲ ಆಯಿತು. ಮಾಗಡಿ ಜಡ್ಜ್ ಜಡ್ಜ್ಗಳು ಮತ್ತು ನ್ಯಾಯಾಧೀಶರು ಎಲ್ಲ ಬಂದು ಅದ್ರ ಬಗ್ಗೆ ಹೇಳಿದರು. ಅವ್ರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.